ಆಗಬೇಕು, ಚಂದಕ್ಕಾಗಬೇಕು ಲೌಡೇರ್ಗೆ. ಹ್ಞೂ, ಇವತ್ತು ನಾನು ಇದ್ದಿದ್ರೆ ಮ- ಭಾಗ ಏಳ್ದಾಲೆ ಕೊಡೋರು. ನನಗೆ ಹೆದ್ರಿಕೊಂಡು ಯಮ್ಮ ಕಂಡವಳಪ್ಪ, ಏನು ಬೇಕಾದ್ರು ಕಂಡವಳೆ, ಏನು ಬೇಕಾದ್ರು ಮಾಡ್ತಾಳೆ ಅಂತ ಹೇಳಿ ಇವತ್ತು ಭಾಗ ಕೊಡೋರು. ನಮ್ಮನ್ನೇ ದೂರ ಮಾಡ್ಕೊಂಡ್ರು. ಹ್ಞೂ, ನಾವೇನೇನು ಬೇಕಾಗಿಲ್ಲ, ನಾವೇನು ಯಾತ್ಕೋ ಬೇಕಾಗಿಲ್ಲ ಅಂತ ನಮ್ಮನ್ನು ದೂರ ಮಾಡ್ಕೊಂಡ್ರು. ಇವತ್ತು ಸರಿಯಾಗಿ ಮಾಡಿದ್ರು. ಅದಕ್ಕೆ ಮತ್ತೆ ಇಂಥ ಸಮಯದಾಗ ಗೊತ್ತಾಗುತ್ತೆ ನಾವೇನು ಎತ್ತ ಅಂತ ಹೇಳಿ. ಹ್ಞೂ, ಸರಿಯಾಗಿ ಮಾಡ್ಯಾರ, ಹಿಂಗೆ ಮಾಡಬೇಕು. ಹ್ಞೂ, ನಾವು ಮಾತಾಡ್ಸಂಗಿದ್ದಿದ್ರೆ ಅಯ್ಯೋ ಅವ್ರ ದೊಡಮ್ಮ ಇದ್ದಾಳೆ, ಅವ್ರ ಅಕ್ಕ ಇದ್ದಾಳೆ, ಕೇಳ್ತಾಳಪ್ಪ ಬಂದು ಏನು ಎತ್ತ ಅಂತ ಹೇಳಿ ಏನೋ ಒಂದು ಒಳ್ಳೇದು ಮಾಡಾರ ಇವತ್ತು. ಹ್ಞೂ, ಆದರೆ ಇವಾಗ ಇವ್ರು ಮಾಡಿರೋದಕ್ಕೆ ಸರಿಯಾಗಿ ಆಯ್ತು. ಹ್ಞೂ, ಹಿಂಗೆ ಆಗಬೇಕು ಹಿಂಗೆ. ಆ ನಾವೇನೇನು ಅವ್ರದ್ದೇನೋ ತಿಂದಿದ್ದೀವಿ, ಏನೋ ಇದು ಮಾಡಿದೀವಿ ಅಮ್ಮಂಗೆ ನಮ್ಮ ಮೇಲೆ ಹಂಗೆ ಹೆಂಗಾಡ್ತಾರೆ. ಹ್ಞೂ, ಜನ ಆ, ಇವಾಗ ಗೊತ್ತಾಗೈತಿ. ಹ್ಞೂ, ಇವಾಗ ಅದಕ್ಕೆ ಮತ್ತೆ ನಮ್ಮ ಬೆಲೆ ಏನಂತ ಇಂಥ ಸಮಯದಾಗ ಗೊತ್ತಾಗುತ್ತೆ. ನಾವಿದ್ದಿದ್ರೆ ಮುಂದೆ ನಿಂತ್ಕೊಂಡು ಇವತ್ತು ಕೊಡಿಸ್ತಿದ್ವಿ ಭಾಗನ. ಹ್ಞೂ, ಸರಿಯಾ ಮಾಡ್ಯಾರ, ಸರಿಯಾ ಮೋಸ ಆತು, ಹಿಂಗೆ ಆಗ್ಬೇಕು. ಹ್ಞೂ, ಇದು ಮಾಡ್ದಾರ್ಗೆಲ್ಲ ಅದಕ್ಕೆ ಮತ್ತೆ ಯಾರು ಸಪೋರ್ಟ್ ಇಲ್ಲ, ಯಾರು ಮಾತಾಡ್ಸಲ್ಲ ಅಂಬೋದು ಗೊತ್ತಾದ್ರೆ ಸದ್ರ ತಗೊಂತಾರೆ. ನಾನು ಇದಕ್ಕೆ ಹೇಳಿದ್ದೀವಿ ಅರ್ಥವಾಗಲ್ಲ ಇವಕ್ಕೆ. ಹ್ಞೂ, ನಾವು ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಇಷ್ಟೆಲ್ಲ ಹೇಳಿದ್ರು ಕೇಳ್ದಿಲ್ದಾರ್ನ. ಹ್ಞೂ, ಏನು ಹೇಳ್ಬೇಕು ಅಂಬೋದು ಗೊತ್ತಾಗಲ್ಲ ಇಂತಾರಿ. ಇವಳಿಗೇನು ಬಂದೈತಿ, ಇವಳಿಗೆ ಆಡ್ಕೆ ಅಂತಾಳೆ. ಹ್ಞೂ, ಏಯ್ ನಿನ್ಗೇನು ಬೇಕು ಮುಚ್ಕೊಂಡಿರು, ನನ್ನ ಗಂಡನ್ ತಗ ನಾನು ಭಾಗ ಕೇಳಕ್ಕೆ ಹೋಗಿದ್ದೀನಿ, ಅವ್ನು ಕೊಡಲ್ಲ, ನಾವೇನೋ ಮಾಡ್ಕೊಂತೀವಿ, ನಮ್ಮನೆ ವಿಚಾರ ನಿನಗೇನಕ್ಕೆ? ಅಲ್ಲ ಇವ ಸರಿಯಾಗಿ ಆತು ಅಂತ. ಹ್ಞೂ, ನಾನೇನ ಮಾತಾಡ್ಸಂಗಿದ್ದಿದ್ರೆ ಎದ್ರಿಕೆಮರು, ಅಯ್ಯೋ ಜೇಕ ಇದ್ದಾಳಪ್ಪ ಕೇಳ್ತಾಳೆ, ಹ್ಞೂ ಇವತ್ತು ಭಾಗ ಕೇಳ್ತಾಳೆ ಅಂತ ಹೇಳಿ ಎದ್ರಿಕೆಮರು. ಹ್ಞೂ, ಇವತ್ತು ನೋಡಿ ಹೆಂಗಾತು ಅಲ್ಲ ನೋಡು, ಎದ್ರಿಕೆಂಬ್ತಿ ಎದ್ರಿಕೆಂಬ್ತಿದ್ರಲ್ಲ ನನ್ನ ನೋಡಿ ಅವರು. ಇವತ್ತು ನಾನೇನಾನ ಇದ್ದಿದ್ರೆ, ನಾನೇನಾನ ಅಲ್ಲಿ ಭಾಗ ಕೇಳತ್ತಕ್ಕೆ ಬಂದಿದ್ರೆ ಏಯ್ ನಾನು ಕೊಡಿಸ್ತಿದ್ದೆ. ಹ್ಞೂ, ತಾಟಾನೇ ಕೊಡಿಸ್ತಿದ್ದೆ ಇವತ್ತು ಎರಡು ಎಕರೆ ನಾನು. ಹ್ಞೂ, ಇವಾಗ ಯಾರು ಮಾತಾಡಿಸ್ತಿಲ್ಲದಕ್ಕೆ ಇನ್ನೂ ಸದ್ರ ತಗೊಂತಾರೆ ಹೋಗ್ರಿ. ಹ್ಞೂ, ನಿಮಗೆ ಕೋಟ್ಗೆ ಆಗ್ಲಿಲ್ಲ, ತಾಮಕ್ ಆಗ್ಲಿಲ್ಲ. ಹ್ಞೂ, ಎರಡು ಎಕರೆ ತಗೊಂಡು ಆರಾಮಾಗಿ ಇರ್ಬೋದಾಗಿತ್ತು, ಬುದ್ಧಿಯಲ್ಲಿ ನಿಮ್ಗೆ ಹೋಗ್ರಿ. ಏಯ್ ನಿನ್ಗೆ ಏನಕ್ಕೆ ಬೇಕು ಸುಮ್ಮನಿರು, ನಮ್ಮ ಇಷ್ಟ, ನಾವು ಕೋಟ್ಕನ ಹಾಕ್ತೀವಿ, ಏನ್ಕನ ಹಾಕ್ತೀವಿ, ನಾವು ಹೆಂಗನ ಅಂತ ಅಂತೀವಿ, ನಿನಗೆ ಯಾಕೆ ಬೇಕು ಮುಚ್ಕೊಂಡಿರು, ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದಮೇಲೆ ನೀನು ಮಾತಾಡ್ಬೇಡ, ಆಡ್ಕೆ ಬೇಡ, ನೀನು ಭಾಗ ಕೊಟ್ಟಿಲ್ಲ ಅಂತ ನೀನು ಆಡ್ಕೆ ಬೇಡ. ಇವತ್ತು ನಾವೊಂದು ಎರಡು ದಿನ ನೋಡ್ತೀವಿ, ನಾವು ಹೆಂಗೋ ಏನೋ ಮಾಡ್ತೀವಿ, ನಿನ್ಗೆ ಯಾಕೆ ಸುಮ್ಮನಿರ್ ದಡಮ? ಹ್ಞೂ, ಏನು ನೀನೇನೇನು ಕೊಡಂಗಿದೀಯೇ? ಥೂ, ನೀನು ದಡಮ ಅಂತ ಹೇಳಕ್ಕೂ ನಾನು ನಿನ್ನಿಂದಲೇ ಇವತ್ತೆಲ್ಲ ಹಿಂಗಾಗಿದ್ದು. ನಾ ಇವತ್ತು ನಮ್ಮ ಅಪ್ಪಯ್ಯ, ನಮ್ಮ ತಮ್ಮ, ನಮ್ಮ ನಮ್ಮ ಅಕ್ಕಯ್ಯ ಅಂತೇಳಿ ನಾವೆಲ್ಲ ಅವ್ರ ಚೆನ್ನಾಗಿದ್ದಿದ್ರೆ ಇವತ್ತು ನಮಗೆ ಭಾಗನೇ ಕೊಡೋರು. ಹ್ಞೂ, ಭಾಗ ಕೊಡೋದೇನು ಸುಮ್ಮನೆ ಅಲ್ಲೇ ನೆಮ್ಮದಿಯಾಗಿರ್ಬೋದಾಗಿತ್ತು. ನಿನ್ನಿಂದಲೇ ಎಲ್ಲ ಹಾಳಾಗೋಗಿದ್ದು, ನಿನ್ನಿಂದಲೇ ಇವತ್ತು ಅವರೆಲ್ಲ ಹಿಂಗೆ ಅಂತಿರೋದು ನಮಗೆ ನಿನ್ನಿಂದಲೇ. ಹ್ಞೂ, ನಿನ್ನ ಜೊತೆ ಸೇರ್ಕೊಂಡಿದ್ಕೆ ಮತ್ತೆ ನೀನು ನಿನ್ನ ನೀನು ಹೇಳಿದೀಯ, ನೀನು ಹೇಳಿರತ್ತಕ್ಕೆ ಮದುವೆ ಆಗಿರೋದಕ್ಕೆ ಮತ್ತೆ ನನ್ನ ಜೀವನನೂ ಹಾಳಾಗೋಯ್ತು. ಇವತ್ತು ನಮಗೆ ಭಾಗನೂ ಸಿಗ್ದಂಗೆ ಆತು ನಿನ್ನಿಂದಲೇ. ಮತ್ತೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಎಲ್ಲ ಇದ್ದಿದ್ರೆ ನಾವು ಇವತ್ತು ಹೆಂಗೆ ನೆಮ್ಮದಿ ಇರ್ತಿದ್ವಿ. ಇವತ್ತು ಗೊತ್ತಾಗ್ತೈತಿ. ಹ್ಞೂ, ಇವತ್ತು ನಾವು ಕೇಳ್ದಂಗೆ ಭಾಗ ಕೊಡಾರೆ ಬಿಡಪ್ಪ, ಮಾಡ್ಯಾರ ಅವರು ಕಷ್ಟ ಬಿದ್ದು ಸೆನಕ ಇದ್ದಾರೆ ಅಂತ ನಾವು ಕೇಳ್ದಂಗೆ ಭಾಗ ಕೊಡಾರ ಇವತ್ತು. ಹ್ಞೂ, ಆದ್ರೆ ನಿನ್ನ ನಿನ್ನಿಂದಲೇ ಹ್ಞೂ ನಾವೆಲ್ಲ ಹಾಳು ಮಾಡ್ಕೊಂಡಿದ್ದು ನಿನ್ನಿಂದಲೇ ಮತ್ತೆ. ಹ್ಞೂ, ನಾ ಇವತ್ತು ಹಾಳಾಗಿರೋದೇನೆ ನಿನ್ನಿಂದ. ಇನ್ನು ದೊಡ್ಡದಾಗೆ ನಾನು ಇಲ್ಲದಕ್ಕೆ ಭಾಗ ಕೊಟ್ಟಿಲ್ಲ ಅಂತ ಏನು ಹೇಳ್ತೀಯ? ಹ್ಞೂ, ನೀನೇನೇನು ದೊಡ್ಡ ಇದಲ್ಲ, ನೀನೇನು ಅನ್ಕೊಂಡಿದ್ಯಾ ನಾನೇ ದೊಡ್ಡಿದು ನಾನೇ ಅಂತ ಅನ್ಕೊಂಡಿದ್ಯಾ ನೀನು? ಹ್ಞೂ, ಅದು ನೀನು ಅನ್ಕೊಂಡಿರೋದು ಅಷ್ಟೇನೆ. ಹಾಂ, ನಿನ್ನಿಂದ ಏನು ಬೆಳ್ಕರಿಯಲ್ಲಿ ಯಾರೋ ಒಂದು ಒಬ್ಳು ಅಜ್ಜಿ ಹಿಂಗೆ ನನ್ನ ಕೋಳಿ ಕೂಗಿರೆ ಬೆಳ್ಕರಿತೈತೆ, ನನ್ನ ಕೋಳಿ ಕೂಗೋದ್ರಿಂದಲೇ ಜನ ಎಲ್ಲ ಎದ್ದಾಳೋದು ಬೆಳ್ಕರಿಯೋದು ಅಂತ ತಿಳ್ಕೊಂಡಿದ್ಲಂತೆ. ಹ್ಞೂ.
ಆಗ ಹಂಗಾತು. ಕೋಳಿ ತಂಡು ಊರು ಬಿಟ್ಟು ಹೋಗಿದ್ಲಂತೆ, ಗನ್ಮ ಬೆಳ್ಕರಿದ್ರು ಬೆಳ್ಕರಿತಂತೆ, ಜನ ಅವ್ರವ್ರ ಕೆಲ್ಸದಾಗ ಅವ್ರು ತೊಡಗಿದ್ರಂತೆ ಹಂಗೆ. ಹ್ಞೂ ಕೋಳಿ ಕೂಗೋದ್ರಿಂದ ಬೆಳ್ಕರಿತ ಒಂದು ಅಜ್ಜಿ ಕೋಳಿ ಕತೆ ಅಮ್ಮಂಗೆ ಆತ್ ನಿಂದಷ್ಟೇ. ನಾನು ಇರೋದಕ್ಕೆ ನಾನು ಇಲ್ಲದಕ್ಕೆ ಇವ್ರಿಗೆ ಭಾಗ ಕೊಟ್ಟಿಲ್ಲ ಅಮ್ಮಂಗೆ ಆಗೈತೆ ನಿನಗೆ. ಹ್ಞೂ ಕೊಡ್ತಾರೆ, ನಮ್ಗೇನು ಭಾಗ ಕೊಡೋಕ್ಕೇನು ಅವ್ರೇನು ಇದು ಮಾಡ್ತಿಲ್ಲ, ನಾವೇ ಇವಾಗ ಬೇಡ ಅಂತ ಸುಮ್ಮನಾಗಿದ್ದೀವಿ. ಬಿಡ್ರತ್ತ, ಯಾಕೆ ಗುದ್ದಾಡ್ತೀರ? ಹ್ಞೂ ಬಿಡು. ಅಲ್ಕಂಡ್ ಮರಮ್ಮ, ಇವತ್ತು ನಾನು ಇದ್ದಿದ್ರೆ ಭಾಗ ಕೊಡಿಸ್ತಿದ್ದೆ, ತೋಟನೇ ಕೊಡಿಸ್ತಿದ್ದೆ ಅಂತ ಹೇಳ್ತಾ ಇದ್ದೀನಿ. ಎರಡು ಎಕರೆನ ಅಡಿಕೆ ತೋಟನೇನೆ, ಎರಡು ಎಕರೆ ಏನೈತೆ ಅದನ್ನೇ ಕೊಡಿಸ್ತಿದ್ದೆ ನಾನು. ಹ್ಞೂ ಎರಡು ಎಕರೆ ತೋಟನ ಇವತ್ತು ನಾನು ಇಲ್ಲದ ಕಲ್ವೆ, ನಾನು ಮಾತಾಡಿಸ್ತಿಲ್ಲದ ಕಲ್ವೆ ಇವ್ರನ್ನ ಇಷ್ಟು ಸದ್ರ ತಗೊಂಡಿರೋದು. ಆ ಬೀಳ್ಕೊಡ್ತೀವಿ ಅಲ್ಲೆಲ್ಲ ಇರೋದನ್ನ, ಹಾಂ ಅದು ಸರಿ ನೆಟ್ಕಿಲ್ಲ ಏನಿಲ್ಲ. ಹಾಂ ಒಟ್ಟುನು ಮಣ್ಣು ಕರ್ಲು ಅಂತವೆಲ್ಲ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಮತ್ತೆ ಅವನು. ಹಾಂ ಅಲ್ಲ ಹೇಳೆ, ಇವ್ರನ್ನ ಎಲ್ಲಿಗೆ ಇಕ್ಕವನೇ ಏಳು ಸಾವಿರ ತಕೊಂಡವನೇ ಅಂತ ನನ್ನೇನ ಮಾತಾಡ್ಸಂಗಿದ್ರೆ ಅವ್ರ ಅಕ್ಕ ಇದ್ದಾಳಪ್ಪ ಕೇಳ್ತಾಳೆ, ಏನು ಬೇಕಾದ್ರೂ ಮಾಡ್ತಾರೆ ಮುಂದಕ್ಕೆ ಹೋಗ್ತಾರೆ ಅಂತ. ಎರಡು ಎಕರೆ ಇವತ್ತು ನನ್ನ ಮಯನ ಮಾತಾಡ್ಸ್ಕೊಂಡು ನನ್ನ ಚೆನ್ನಾಗಿದ್ದಿದ್ರೆ ಎರಡು ಎಕರೆ ಅಡಿಕೆ ತೋಟನೇ ಸಿಗೋದು. ಹ್ಞೂ ಅಡಿಕೆ ತೋಟನೇ ಸಿಗೋದು ಕಣೆ ಮಾರಮ್ಮ, ಎರಡು ಎಕರೆ ಅಡಿಕೆ ತೋಟನೇ ಸಿಗೋದು. ಬಿಡಂತ ಇವಾಗ ಹೆಂಗನ ಮಾಡ್ಕೊಂಬೇಡ, ಅವರು ಅವ್ರವ್ರ ಇಷ್ಟ, ನಿನ್ಗೆ ಯಾಕೆ ಸುಮ್ಮನಿರು. ಮತ್ತೆ ನಮ್ದಾಯ್ತು, ನಮ್ಮ ಕೆಲಸ ಆಯ್ತು, ನಮ್ದು ಹೊಲ ಮನೆ ನಾವು ಹೆಂಗನ ಮಾಡ್ಕೊಂತೀವಿ. ಎಮ್ಮನ್ಗೆ ಏನು ಬೇಕು ಮುಚ್ಕೊಂಡಿರ್ಬೇಕು. ನಾವು ಹೋಗೋದು ನೋಡಿ ಭಾಗ ಕೊಡ್ಲಿಲ್ಲ ಅಂತ ಹೇಳಿ ಅಡ್ಕೆಂತಾಳಲ್ಲ ಎಮ್ಮ, ಎಮ್ಮನ್ಗೆ ಏನು ಬೇಕು ಅಂತ ನಾವು ಕೇಳ್ತಾ ಇರೋದು. ಅಲ್ಲ ಏನು ಬೇಕು ನಿನಗೆ? ಎರಡು ಎಕರೆ ಹೊಲ ಇವತ್ತು ನಾವು ತಗೊಳೋಣ ತಮ್ಮ ನಮ್ಮ ಇಷ್ಟ, ನಮಗೆ ಬೇಕಂತ ನಾವು ತಗೊಂತೀವಿ, ಬೇಡ ನಾವು ಸುಮ್ಮನೆ ಆಗ್ತೀವಿ, ನಮ್ಮ ಇಷ್ಟ. ಅದನ್ನೆಲ್ಲ ಹೇಳೋ ಅಂಥದ್ದೇನಿಲ್ಲ ನೀನು. ಅದೇ ಮತ್ತೆ ಅಲ್ಲ, ನಮ್ಮ ಇಷ್ಟ, ನಾವೇನಾನ ಮಾಡ್ಕೊಂತೀವಿ, ನಮಗೆ ಬೇಕಂದ್ರೆ ನಾವು ತಗೊಂತೀವಿ, ಸುಮ್ಮನಿರ್ಬೇಕು ಇವಳು ಮುಚ್ಕೊಂಡು. ಹ್ಞೂ ಇವಳೇನೇನು ದೊಡ್ಡಿದೆ, ಇವಳು ಏನು ಮಾಡಾಳ ಅಂತಾಳು, ಏನು ಮಾಡಾಳು? ಇವಾಗ ಬಂದು ಕೊಡಿಸ್ತಾಳ ಇವಳು? ಹಾಂ ಇಷ್ಟೊಂದೆಲ್ಲ ಬೊಗಳಾಡ್ತಾ ಇದ್ದಾಳಲ್ಲ, ಮತ್ತೆ ಕೊಡಿಸ್ತಾಳ ಕೊಡಿಸ್ತಾಳೇನು ಹೇಳಿ ನೋಡೋಣದಲ್ಲೇ. ಹ್ಞೂ ಕೊಡ್ಸಲ್ಲ ಬಡ್ಕಮಲ್ಲ ಸುಮ್ಮ ಸುಮ್ಮನೆ ಇಲ್ಲೆಲ್ಲ ನಾ ಇಲ್ಲದ್ದು ಹೇಳ್ತಾ ಇದ್ದಾಳೆ. ಅಲ್ಲ ಇವಳು ಎಂತಾಳಿರ್ಬೋದು ಹೇಳು? ಸುಮ್ಮನೆ ರಥ ಯಾಕೆ ಗುದ್ದಾಡ್ತೀರಾ? ಹ್ಞೂ ಜಯಮ್ಮ ಸುಮ್ಮನೆ, ನಿನ್ಗೆ ಯಾಕೆ? ಹಾಂ ಅವರುಂಟು, ಅವ್ರ ಗಂಡುಂಟು, ಅವ್ರ ಮಕ್ಕಳುಂಟು, ಅವ್ರೇನೋ ಮಾಡ್ಕೊಂತಾರೆ, ನೀನು ಅದಕ್ಕೂ ಸಂಬಂಧ ಇಲ್ಲ. ಹ್ಞೂ ನೀವು ಬೇರೆ ಅವ್ರು ಬೇರೆ ಏನ್ಮೇಲೆ ಸುಮ್ಮನಿರ್ರಿ. ಇವಾಗ ಇವಳು ನೀನು ಮಾತಾಡ್ಸಲ್ವಾ ನಿನ್ನ ತಂಗಿ ಸೌಡಮ್ಮ, ಇವಾಗ ಸುಮ್ಮನಿರು ನೀನು. ಇವಾಗ ಯಾರ ಪರನೂ ಮಾತಾಡೋದು ಬೇಡ, ಅವಳು ಮಾತಾಡ್ಸಲ್ವಾ ಬೇಡ. ಹ್ಞೂ ನೀನು ಅವತ್ಲಾಗೂ ಹೇಳ್ಬೇಡ ಇತ್ಲಾಗೂ ಹೇಳ್ಬೇಡ, ನಿನ್ನ ಪಾಡಿಗೆ ನೀನು ಸುಮ್ಮನಿರು. ಅದ್ಯಾಕೆ ಆಡ್ಕೊಂತೀಯ? ಸುಮ್ಮನಿರು. ಯಾಕೆ ಗುದ್ದಾಡ್ಕೊಂಡು ಸುಮ್ಮನೆ ಯಾಕೆ ಗುದ್ದಾಡ್ತೀರ? ಅಕ್ಕಪಕ್ಕದಾಗಿದ್ಮೇಲೆ ಅನುಸರಿಸ್ಕೊಂಡು ಸೆಣ ಕಿತ್ಕೊಂಡು ಹೋಗ್ಬೇಕು. ನಮಗೂ ಸೆಣಕ್ಕಿರ್ಬೇಕು ಅಂಬೋದೇ ಇರೋದು. ಇವ್ರಾಗಿ ಇವ್ರು ಮಾಡಿರೋದು ಕಣೆ ರುಕ್ಕಮ್ಮ. ಹ್ಞೂ ಇವ್ರು ಮಾಡಿರೋದು ಗೊತ್ತಾಗಲ್ಲ ಜನಕ್ಕೆ. ಇವ್ರು ಎಂಥ ಕೆಲಸ ಮಾಡಿದಾರೆ ಗೊತ್ತೇ, ಇವ್ರು ಎಂಥ ಮನೆಯಾಳ್ರು ಅಲ್ಲ ನೋಡಿ, ಹಿಂಗೆ ಮಾಡ್ಬೋದೆ ಹಿಂಗೆ ಮಾಡ್ಬೋದೇ ಹೇಳು ನೀನೇನೆ. ಅಲ್ಲ ಹಿಂಗೆ ಮಾಡಿದ್ರೆ ಯಾರು ತಾನೇ ಸುಮ್ಕಿರ್ತಾರೆ ಹೇಳು? ಹಾಂ ಇವತ್ತು ನನಗೆ ಎಷ್ಟು ಮರ್ಯಾದೆ ಕಳೆದವ್ರು ಗೊತ್ತೇನೆ ಊರಾಗೆ. ನಾನು ಎಷ್ಟು ಅನುಸರಿಸಿದ್ದೀನಿ, ನಾನು ಎಷ್ಟು ಇವರಿಗೆ ಸೌಕರ್ಯ ಮಾಡಿಕೊಟ್ಟಿದ್ದೀನಿ. ಹಾಂ ನನ್ನ ಇವತ್ತು ಇದು ಒಂದು ಮಾತನ ಯಾಕೆ ಬಾರೆ, ಇವತ್ತು ನಾವು ಭಾಗ ಹೋಗ್ತಾ ಇದ್ದೀವಿ, ಹಾಂ ಭಾಗ ಕೊಡ್ತಾರೆ, ಹೊಲ ಮನೇದು ಮಾತಾಡ್ತೀವಿ ಅಂತ ಒಂದು ಮಾತು ಕರೆದ್ಲೇನು? ಎಲ್ಲದಕ್ಕೂ ಯಾಕೆ ನಮ್ಮ ಹುಡುಗಿ ಮದುವೆ ಮಾಡು, ನಮ್ಮ ಹುಡುಗಿಗೆ ಗಂಡು ನೋಡು, ಒಳ್ಳೆ ಮನೆ ಸೇರಿಸು, ಆಗಳ ಅಂಥವೆಲ್ಲ ಹೇಳಾಳು. ಇದ್ನ್ಯಾಕೆ ಮತ್ತೆ ಹೇಳಲಿಲ್ಲ ನನಗೆ?
ಹೇಳಲ್ಲ, ನಿನ್ಗೆ ಯಾಕೆ ಹೇಳ್ಬೇಕು? ಆಲೇನೆ ನನ್ನ ಮಗಳ ಜೀವನ ಹಾಳು ಮಾಡಿಕ್ಕಿದ್ದಲ್ಲ. ನಿನ್ನ ನಿನ್ನಂತಳ್ಳೇ ನಾನು ಇವತ್ತು ಕರ್ಕೊಂಡು ಹೋಗಿದ್ರೆ ಏನೋ ಒಂದು ನಿನ್ನ ಕಿತಾಪತಿ ಮಾಡ್ತಿದ್ದೆ. ಹ್ಞೂ ನೀನೇನೋ ಒಂದು ಮಾಡ್ತಿದ್ದೆ, ಅದನ್ನ ಹಾಳು ಮಾಡ್ತಿದ್ದೆ. ನಾವೇನೋ ಮಾಡ್ಕೊಂತೀವಿ ನಾವು ತಾಯಿ ಮಗಳು. ಏನು ನೀನೇ ಎಲ್ಲ ಅಲ್ಲ, ಎಲ್ಲ ಕಂಡಿರಾಳು. ಹ್ಞೂ ನಾವು ಎಲ್ಲ ಕಂಡಿದ್ದೀವಿ, ನಾವು ಎಲ್ಲ ಮಾಡ್ತೀವಿ, ನಮಗೂ ಎಲ್ಲ ಗೊತ್ತೈತಿ. ಹ್ಞೂ ನನ್ನ ಮಗಳ ನಾಲ್ಕು ಅಕ್ಷರ ಕಲ್ತವಳೆ, ನಾವು ಹೋಗ್ತೀವಿ. ನಿನ್ನ ನಿನ್ನಂತಳ ಮನೆ ಬಾಗ್ಲಿಗೆ ಬಂದಾಗ ಮಾತಾಡು ಹೋಗೇ. ಹ್ಞೂ ಏನು ಮಾತಾಡ್ತಾಳೆ ಮುಚ್ಕೊಂಡಿರೇ, ನೀನು ಮಾತಾಡಬೇಡ, ನೀನೇ ದೊಡ್ಡಿದು ಅಂತ ಹೇಳಿ. ನಾನು ನನ್ನ ಮಗಳು ನಾವು ಏನಾನ ಮಾಡ್ಕೊಂತೀವಿ, ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಂಗೆ ಅವರೇ ತಗೊಂಬ್ಲೇಳು. ಹ್ಞೂ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವರೇ ತಗೊಂಬ್ಲೇಳು ಬಿಡು. ಓ ನಾವಲ್ಲೇ ನೀನು ನೀ ನೀ ನೀನು ಹೇಳ್ದಂಗೆ ಕೇಳಿದ್ರೆ ಅಷ್ಟೇನೆ. ಹ್ಞೂ ನೀನು ಅದೇ ಅದನ್ನ ಎರಡು ಎಕರೆನ ಇಸ್ಕೊಂಬಂಗೆ ಮಾಡಿ ಯಾರಿಗಾನ ಮೋಸ ಮಾಡಿ ಅಲ್ಲಿ ಬಾರಿಸಿ ಅದನ್ನು ನಮ್ಮ ದುಡ್ಡೆಲ್ಲ ತಿಂದು ನೀರು ಕುಡಿಯೋಣ ಅಂತಿದ್ದೇನೆ. ಹ್ಞೂ ನಮ್ಮ ದುಡ್ಡು ಸಿಗೋದಲ್ಲ, ಅದಕ್ಕೆ ಮಾತಾಡ್ತೀನಿ ನಮ್ಮ ದುಡ್ಡಿಗೋಸ್ಕರ. ನಮ್ಮ ದುಡ್ಡ ಮೋಸ ಮಾಡೋಕ್ಕಾಗಿನ ಮೋಸಗಾತಿ ನೀನು. ಅದೇ ಮತ್ತೆ ಇವಳೇನಾನ ಕರ್ಕೊಂಡೋಗಿದ್ರೆ ಹಂಗೆ ಕಣ ಮಾಡ್ತಿದ್ದು. ಹ್ಞೂ ಎರಡು ಎಕರೆನ ತಗೊಳ್ರಿ ಅಂತ ಹೇಳಾಳು, ತಕೊಂತಿದ್ವಿ. ಏ ಸ್ಯಾನೆ ರೇಟಿಗೆ ಮಾರಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಎರಡು ಎಕರೆ ಮಾರಿಸ್ಬಿಟ್ಟು ಎಲ್ಲ ನಮಗೆ ಮೋಸ ಮಾಡೋಳು. ಹ್ಞೂ ಮೋಸ ಮಾಡೋಕ್ಕಾಗಿ ನಾವು ಇವಳು ಹಿಂಗೆ ಹೇಳ್ತಾಳೆ ಅಷ್ಟೇ. ಇವಳು ಮೋಸಗಾತಿ. ಹ್ಞೂ ಮೋಸ ಮಾಡೋಕ್ಕಾಗಿ ಹಿಂಗೆ ಹೇಳ್ತಾಳೆ ಇವಳು. ಬುದ್ಧಿ ನಮಗೆಲ್ಲ ಗೊತ್ತೈತೆ. ನಡಿಯಮ್ಮ, ಇವಳ ಹತ್ರ ಏನು ಸ್ಯಾನೆ ಮಾತಾಡೋದು, ಆಡ್ಕೊಂಡ್ರು ಆಡ್ಕೊಂಬ್ಲೇಳು. ನಮ್ಗೆ ಏನು ಮಾಡ್ಬೇಕಂಬ ಚಂದ ಗೊತ್ತೈತೆ. ನಾವು ಕೋರ್ಟ್ಗೆ ಹಾಕ್ತೀವಿ, ತಾಂತೀವಿ. ನಮ್ದೇನು ಬರೋ ಭಾಗ ಏನೈತೆ ಅದನ್ನ ನಾವು ತಾಂತೀವಿ. ಏನು ಇವಳಿಂದಾನೇ ಏನಲ್ಲ. ಹ್ಞೂ ಇವಳಿಂದ ಏನು ನಾವೇನೇನು ಮುಂದುವರಿಯಲ್ಲ ಇವತ್ತು. ಸುಮ್ಮನೆ ನಮ್ಮ ಆಡ್ಕೊಂತಾಳಿ ಉಕ್ರಿಸ್ಕೊಂಡು ನೀನು ಮಾಡಕ್ಕೆ ಕೆಲ್ಸಿದ್ರೆ ಸರಿ. ಅವಳು ಇವಳು ಅಂತ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ ಮರಮ ನೋಡಿ. ಹ್ಞೂ ನಾವು ಸಾಕಿದ್ಕು, ನಾವು ಬೆಳೆಸಿದ್ಕು, ನಾವು ನೋಡ್ಕೊಂಡಿದ್ಕು ಇದೇನೇ ಇವಳು ಮರ್ಯಾದೆ ಕೊಡೋದು ನನಗೆ. ಅವಳು ಇವಳು ಅಂತ ಮಾತಾಡ್ತಾಳೆ. ಆಗ್ದಾರೆ ಇದ್ರಿಗೆ ಹೆಂಗಿರ್ಬೇಕು ಅಂತ ನಾನು ಅಂದ್ಕೊಂಡಿದ್ರೆ ಅಲ್ಲ ನೋಡಿ ಇವಳು ಹೆಂಗೆ ಮಾತಾಡ್ತಾಳೆ ನೋಡು. ಅಲ್ಲ ಇವಳು ಎಂಥ ಬುದ್ಧಿ ಐತೆ ನೋಡಿ. ಹಾಂ ಇವಳಿಗೇನು ಅನ್ಸಲ್ವೇ? ಅಲ್ಲ ಇಂಥದ್ದು ಮಾಡ್ತಾಳಲ್ಲ, ಇವಳಿಗೇನಾನು ಅನ್ಸುತ್ತಾ ಇಲ್ವ? ಇವಳಿಗೆ ಅನ್ಸಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಕಣಿ, ಇಂಥದ್ದು ಮಾಡ್ತಿರ್ಲಿಲ್ಲ ಇವಳು. ಸುಮ್ಮನಿರ್ರಿ ಅತ್ತ. ಏ ಬರ್ರಿ ಅಮ್ಮಣಿ ದೀಪಮ್ಮ, ಸುಮ್ಮನೆ ಮಾಂತಕ್ಕೆ ಹೋಗ್ಬರ್ರಿ, ಸುಮ್ಮನಿರ್ರಿ. ಹ್ಞೂ ಬರ್ರಿ ಮಾಂತಕ್ಕೆ ಹೋಗ್ಬರ್ರಿ ಸುಮ್ಮನೆ. ಯಾಕೆ ಊಟ ಅತ್ತ ನಿಮ್ಗೇನು ಬೇಕು ಅಂತ ನಮ್ಮನ್ನ ನೋಡಿ ಯಾಕೆ ಮಾತಾಡಿದ್ದು? ನಾವು ಬರೋದು ನೋಡಿ ಏನು ಹಂಗೆ ಎಲ್ಲ ಮಾಕ ಹುಡ್ರು ಕೊಟ್ಕೊಂಡು ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ. ಹಾಂ ಏನು ಅನ್ಸಲ್ಲ ಅಮ್ಮನಿಗೆ, ಯಾಕೆ ಮಾತಾಡಬೇಕು ಅಂತ ನಾನು ಕೇಳೋದು. ನಾನು ಇದ್ದಿದ್ದು ಇವತ್ತು ಎರಡು ಎಕರೆ ತೋಟನೇ ಕೊಡಿಸ್ತಿದ್ದೆ, ನಾನು ಇದ್ದಿದ್ದು ಇವತ್ತು ಭಾಗ ಕೊಡೋರು. ಹ್ಞೂ ಅಲ್ಲ ನೋಡಿ, ನಾನು ಇಲ್ಲದಕ್ಕೆ ಇವತ್ತು ಎಂಥ ಪರಿಸ್ಥಿತಿ ಬಂತು ಇವ್ರಿಗೆ ಅಂತೇಳಿ ನೋಡ್ರಿ. ಹ್ಞೂ ನಾನು ಇಲ್ಲದಕ್ಕೆ ಇವ್ರಿಗೆ ಹಿಂಗಾಗಿದ್ದು ಇವತ್ತು. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.